ಎಲ್ಲ ಗಣತಿದಾರರಿಗೂ ಅಥವಾ ಸಮೀಕ್ಷೆದಾರರಿಗೂ ನಮಸ್ಕಾರಗಳು. ಈ ದಿನ ಎದುರಿಸುತ್ತಿರುವ ಮತ್ತೊಂದು ಸಮಸ್ಯೆ ಏನಂದರೆ MPINನ ಅವೈಲಬಿಲಿಟಿ. ಕೆಲವೊಬ್ಬರಿಗೆ MPIN ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ, MPIN ಸಿಗ್ತಾ ಇಲ್ಲ ಅಂಥವರು ಈಗ ಈ ಒಂದು ಡಿಸ್ಕ್ರಿಪ್ಷನ್ ಅಥವಾ ಕಮೆಂಟ್ ಸೆಕ್ಷನಲ್ಲಿ ಒಂದು ಲಿಂಕನ್ನು ಕಳಿಸಿರ್ತೀನಿ. ಆ ಲಿಂಕ್ನ ಮುಖಾಂತರ ಯಾವ ರೀತಿ ನಾವು ನಮ್ಮ MPINನ್ನು ಪಡ್ಕೊಳೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಈ ರೀತಿ ಒಂದು ಲಿಂಕನ್ನು ನಾನು ಸೆಂಡ್ ಮಾಡಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ಲಿಂಕ್ ಮೇಲೆ ಈ ಥರ ಕ್ಲಿಕ್ ಮಾಡಿದಾಗ ನೋಡಿ, ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಕರ್ನಾಟಕ ಸರ್ಕಾರ ಅಂತೇಳಿ. ಅದರಲ್ಲಿ ನೀವೇನು ಮಾಡಬೇಕಂದ್ರೆ ಹಾಯ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಹಾಯ್ ಅಂತ ಟೈಪ್ ಮಾಡಿದ ತಕ್ಷಣವೇ ಅದು ಎನೋಮರೇಟರ್ ಅಂತ ಒಂದು ಆಪ್ಷನನ್ನು ತೋರಿಸುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಅದು MPIN ಅಂತ ಕೇಳುತ್ತೆ. ಸೊ MPIN ಮೇಲೆ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ MPIN ಅಂತ ಸೆಲೆಕ್ಟ್ ಮಾಡಿದ ತಕ್ಷಣವೇ ನಿಮಗೆ ಸಂಬಂಧಪಟ್ಟಿರುವಂಥ MPINನ್ನು ಅದು ನಮಗೆ ಸೆಂಡ್ ಮಾಡುತ್ತೆ. ಅದನ್ನು ನೀವು ಬಳಕೆ ಮಾಡ್ಕೋಬೋದು. ಧನ್ಯವಾದಗಳು.